ಇವತ್ತಿನ ದಿನ ಬಾದಾಮಿ ಬಾದಾಮಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಿ ಗ್ರೂಪ್ದವರಿಗೆ ಅವ್ಯಾಚ್ಯ ಶಬ್ದಗಳಿಂದ ಹನುಮಂತಪ್ಪನವರು ಹಾಗೂ ಹಿರೇಮಠನವರು ಬೈದಾಡ್ತಾ ಇರೋದು ನನಗೆ ಕೇಳ್ಪಟ್ಟಿತ್ತು. ಆದ ಕಾರಣಕ್ಕಾಗಿ ನಾನು ಇವತ್ತಿನ ದಿನ ಸರ್ಕಾರಿ ಆಸ್ಪತ್ರೆಗೆ ಹೋದಾಕ್ರ ಅಲ್ಲಿ ಹೊಸದಾಗಿರುವ ಬ್ಯಾಟ್ರಿಗಳನ್ನು ಇನ್ನೊಂದು ಇನ್ನೊಬ್ಬರಿಗೆ ಕೊಟ್ಟು ಕಳಿಸ್ತಾ ಇದ್ದರು. ಅದರಲ್ಲಿ ಹನುಮಂತಪ್ಪನವರಾಗಿ ಸ್ಪಷ್ಟವಾಗಿ ಕಾಣ್ತಾ ಇರೋದು ಕಾಣ್ತಾ ಇರೋದು ನಿಮಗೆ ಎಲ್ಲರಿಗೂ ವಿಡಿಯೋದಲ್ಲಿ ಕಾಣ್ತಾ ಇದೆ. ಇವೆಲ್ಲ ಎಷ್ಟು ದಿನದಿಂದ ಇಟ್ಟಿದ್ರಿ, ಏನು ಸುದ್ದಿ, ಇದನ್ನು ಹೊರಗೆ ಕಳ್ಸೋಕ್ಕೆ ಯಾರು ಪರ್ಮಿಷನ್ ಕೊಟ್ಟರು, ಯಾರಿಲ್ಲ. ಇದು ಶಾಸಕರ ಗಮನಕ್ಕೆ ಐತೆ ಇಲ್ಲ ಗೊತ್ತಿಲ್ಲ, ಆದರೆ ಶಾಸಕರ ಹೆಸರು ಕೆಡ್ಸೋಕೆ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಬಾದಾಮಿ ಜನತೆ ಇದನ್ನೆಲ್ಲ ನೋಡಿದ ಮ್ಯಾಗೂ ಇವರಿಗೆ ಯಾವ ರೀತಿಯಾಗಿ ಇದು ಮಾಡ್ತೀರಿ, ಮರ್ಯಾದೆ ಕೊಡ್ತೀರ ಅನ್ನೋದು ನೀವೇ ಯೋಚನೆ ಮಾಡಿ. ಯಾಕಂದರೆ ಇದು ಬಾದಾಮಿ ಕ್ಷೇತ್ರದಾಗ ಯಾರೋ ಒಬ್ಬರು ಧ್ವನಿ ಎತ್ತುತ್ತಾ ಇಲ್ಲ, ಇಂಥ ಅನ್ಯಾಯಗಳು ಪದೇ ಪದೇ ಆಗ್ತಾ ಇದೆ. ಆದ ಕಾರಣಕ್ಕಾಗಿ ದಯವಿಟ್ಟು ಬಾದಾಮಿ ಜನತೆ ಎಲ್ಲರೂ ಎಚ್ಚರವಾಗಿರಿ. ಎಚ್ಚರವಾಗಿ ಇಂಥ ಏನು ಇದು ಘಟನೆಗಳು ಎಲ್ಲರ ಕಾಣ್ತಾ ಇದ್ದಂದ್ರೆ ಇದು ಮಾಡಿರಿ, ಸ್ಪಷ್ಟವಾಗಿ ತಿಳಿಸಿ. ಅದೇ ರೀತಿಯಾಗಿ ಈ ಒಂದು ಸರ್ಕಾರಿ ಆಸ್ಪತ್ರೆ ಅಲ್ಲದೆ ಇನ್ನೂ ಮೂವತ್ತೆರಡು ಇದು ಕಚೇರಿಗಳಲ್ಲಿ ಇವ್ರದ್ದು ದುರ್ಬಳಕೆ ಹೆಚ್ಚಾಗಿ ದರ್ ದುರ್ಬಳಕೆ ಹತ್ರ ಹೆಚ್ಚಾಗಿದೆ. ಅದೇ ರೀತಿಯಾಗಿ ಮಂಜು ಹೊಸಮನಿ ಅನ್ನೋರು ಇಲ್ಲಿನ ಶಾಸಕರ ಸೆಕೆಂಡ್ ಶಾಸಕರ ಅನುಕೂಲಕ್ಕಿಂತ ಒಂದನೇ ಶಾಸಕರ ಹತ್ರ ಅನ್ನೋದು ಎಲ್ಲ ಜನರು ಬಿಂಬಿಸ್ತಾ ಇದ್ದಾರೆ. ಅದಕ್ಕಾಗಿ ಬಾದಾಮಿ ಶಾಸಕರು ಇವ್ರ ಹತ್ರ ಸ್ವಲ್ಪ ಗಮನ ಕೊಡಿ ಅಂತ ತಮ್ಮಲ್ಲಿ ಈ ಮೂಲಕ ವಿನಂತಿಸ್ತೀನಿ. ಅದೇ ರೀತಿಯಾಗಿ ಇಲ್ಲಿ ಬಾದಾಮಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳು ಅವ್ರಿಗೆ ಗಮನಕ್ಕೆ ಇಲ್ಲ ಅಂತಂದು ಸ್ಪಷ್ಟವಾಗಿ ನಮಗೆ ತಿಳಿಸಿದ್ರು. ಅದನ್ನು ಒನ್ not ಏಯ್ಟ್ದಾಗ ಹಾಕಿ ಒಬ್ಬರ ಆ ಸ್ವಜಾತಿಯವರ ಅಂಗಡಿಗೆ ಆ ಬ್ಯಾಟ್ರಿಗಳನ್ನು ಕಳಿಸಿದ್ದು ಸ ಕೂಡ ಒಬ್ಬರು ಒನ್ not ಏಯ್ಟಿನ ಇವರು ಮಾತಾಡಿದ್ದಾರೆ. ಆ ಸ ವಿಡಿಯೋ ಸತ್ಯಕ್ಕೆ ನಮ್ಮ ಹತ್ರ ಇದೆ. ಹಾಗೂ ಮುಖ್ಯ ವೈದ್ಯಾಧಿಕಾರಿಗಳು ಕೂಡ ನಮ್ಮ ಜೊತೆಯಲ್ಲಿ ಮಾತಾಡಿದ್ದ ಆ ವಿಡಿಯೋ ಕೂಡ ನಮ್ಮ ಹತ್ರ ಸ್ಪಷ್ಟವಾಗಿದೆ. ಯಾಕೆಂದರೆ ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮೆಂಬರ್ಗಳು ಹತ್ತ ಮಾಡಿತಾರೆ, ಅಧ್ಯಕ್ಷರತ್ತಾಗಿ ಮಾಡಿತಾರೆ, ಅವ್ರನ್ನ ಬಿಟ್ಟು ಇವ್ರದ್ದೇನು ಕೆಲಸ ಇದೆ?
ಪ್ರೈವೇಟ್ ಆಸ್ಪತ್ರೆಗೆ ಸ್ಕ್ಯಾನಿಂಗಾಗಿ ಕಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಕವಿತಾ ಅಂತಂದು ಅವ್ರದ್ದು.
ಯಾರು ಇಲ್ಲಿ ಸರ್ಕಾರಿ ಆಸ್ಪತ್ರೆಯ ವೈದ್ಯರು?
ಹಾಂ, ವೈದ್ಯರು. ಅದ್ರ ಜೊತೆಗೆ ಕವಿತಾ ಮೇಡಮ್ ಅಂತ ಇದ್ದಾರೆ, ಅವ್ರದ್ದು ಒಂದು ಆಸ್ಪತ್ರೆ ಇದೆ.
ಹ್ಮ್ ಈಗ
ಇಲ್ಲಿ ಹೆರಿಗೆಗೆ ಬಂದವನು ಸತ್ಯಕ್ಕೆ ಅಲ್ಲಿಗೆ ಕಳಿಸ್ತಾ ಇದ್ದಾರೆ. ನಾರ್ಮಲ್ ಆಗ್ತಾ ಇದ್ದು ಅದನ್ನ ಇದಕ್ಕೆ ತಂದು ಅಲ್ಲಿ ಸಿಜರಿನ್ ಅಂತ ಅಲ್ಲಿಗೆ ಕಳಿಸ್ತಾ ಇದ್ದಾರೆ.
ಮತ್ತೆ ಎಮರ್ಜೆನ್ಸಿ ವಾರ್ಡ್ ಅಂತ ಏನಿದೆ, ಒಂದು ತುರ್ತು ಚಿಕಿತ್ಸಾ ಆ, ಏನು ಘಟಕ ಇದೆ, ಆ, ಇಲ್ಲಿರತಕ್ಕಂಥ ಒಂದು ಅವ್ಯವಸ್ಥೆಗಳು, ಇಲ್ಲಿರ್ತಕ್ಕಂಥ ಒಂದಿಷ್ಟು ಆ, ಅನುಕೂಲತೆಗಳು ಏನಿದೆ ಅಲ್ಲಿ ಅಂತ?
ಹಾಂ ಸರ್, ಇಲ್ಲಿ ಬರೀ ಡಾಕ್ಟರ್ಸ್ಗಳಿಗೆ ಮತ್ತು ಸ್ಟಾಫ್ ನರ್ಸ್ಗಳಿಗೆ ಏನಾಗಿದೆ, ಇಲ್ಲಿ ಎ ಸಿ ಮತ್ತು ಲೈಟ್ ಹಚ್ಚೋ ಸಂಬಂಧ ಯು ಪಿ ಎಸ್ ಅಷ್ಟ ಯೂಸ್ ಮಾಡ್ತಾ ಇದ್ದಾರೆ. ಆದರೆ ಜನ್ರೇಟರ್ ಕಲೆಕ್ಷನ್ ಕೊಡಬೇಕಾಗಿತ್ತು ಅವರು.
ಎಮರ್ಜೆನ್ಸಿ ವಾರ್ಡಲ್ಲಿ.
ಹೌದು.
ಹ್ಮ್.
ಈಗ ಮೇನ್ ಮುಖ್ಯವಾಗಿ ಬೇಕಾಗಿರೋದಲ್ಲಿ ಏನಂದರೆ ಆರೋ ಏನು ಆರೋಗ್ಯಕ್ಕಾಗಿ ಬಂದಂಥ ಇಲ್ಲಿ ಏನು ಪೇಷಂಟ್ಗಳಿಗೆ I C U important. I C U connection ಇಲ್ಲಾರ್ದನ general ವಾರ್ಡ್ಗಳಿಗೆ ಕೊಡೋದು ಅವಶ್ಯಕತೆ ಏನಿದೆ? ಅಲ್ಲೆಲ್ಲ ಯು ಪಿ ಎಸ್ ಮೇಂಟೈನ್ ಮಾಡಿ ಇಲ್ಲೊಂದು ಫಿಫ್ಟೀನ್ ಕೆ ವಿದೊಂದು ಜನ್ರೇಟರ್ ಇಡಬೇಕಾಗಿತ್ತು. ಆ ಜನ್ರೇಟರ್ ಬಗ್ಗೆನ ಹಲವಾರು ಬಾರಿ ತಿಳಿಸಿದ್ದೇನೆ, ಶಾಸಕರಿಗೂ ತಿಳಿಸಿದ್ದೇನೆ, ತಹಸೀಲ್ದಾರ್ ಸಾಹೇಬರಿಗೂ ತಿಳಿಸಿದ್ದೇನೆ, ಮುಖ್ಯ ವೈದ್ಯಾಧಿಕಾರಿಗಳಿಗೂ ತಿಳಿಸಿದ್ದೇನೆ.
ಒಂದಿಷ್ಟು ಇಲ್ಲಿ ಬ್ಯಾಟ್ರಿ ಮತ್ತು ಯು ಪಿ ಎಸ್ ವ್ಯವಸ್ಥೆಯ ಒಂದಿಷ್ಟು ಆ, ಒಂದಿಷ್ಟು ಬದಲಾವಣೆಗಳು, ಇಲ್ಲಿ ಅಳವಡಿಸ್ಬೇಕಂತ ಒಂದಿಷ್ಟು ಶಿಸ್ತು ಕ್ರಮಗಳ ಬಗ್ಗೆ ಆ, ತಾವೇನು ಕ್ರಮ ತಗೋಬೇಕು, ಏನು ತಗೊಂಡಿಲ್ಲ ಅನ್ನೋದ್ರ ಬಗ್ಗೆ.
ಇವತ್ತಿನ ದಿನ ಸರ್, ನಾನು ಹತ್ತುವರೆ ಹನ್ನೊಂದು ಗಂಟೆಗೆ ನಾನು ಇಲ್ಲಿ ತಾಲೂಕು ಆಸ್ಪತ್ರೆಗೆ ಬಂದಾಕರ ಹಲವಾರು ಬ್ಯಾಟ್ರಿಗಳನ್ನು ಒಯ್ತಾ ಇದ್ದಾರೆ. ಯಾಕೆ ಒಯ್ತಾ ಇದ್ದೀರಾ ಅಂತ ಕೇಳಿದೆ. ಇಲ್ಲ, ಎಕ್ಸ್ಚೇಂಜ್ ಮಾಡ್ತಾ ಇದ್ದೀವಿ, ಹೊಸ ಬ್ಯಾಟ್ರಿ ಹಾಕಿಸ್ತೇವೆ. ಹೊಸ ಬ್ಯಾಟ್ರಿ ಹಾಕಿಸ್ಬೇಕಾದ್ರೆ ಪ್ರೊಸೀಜರ್ ಇದೆ, ಏನು ಫಾಲೋಅಪ್ ಮಾಡಿದ್ದೀರಾ? ಏ ಇಲ್ಲ ರೀ, ನಾವು ಇದನ್ನು ಕೊಟ್ಟು ಕಳಿಸಿ ನಾವು ಚೇಂಜ್ ಮಾಡ್ತಾ ಇದ್ದೀನಿ ಅಂತಂದು ಒಂದು ಆಂಬ್ಯುಲೆನ್ಸ್ ಮುಖಾಂತರ ಒಂದು ಹದಿನೈದು ಇಪ್ಪತ್ತು ಬ್ಯಾಟ್ರಿಗಳನ್ನು ತಮ್ಮ ಸ್ವಜಾತಿಯ ಒಬ್ಬರು ಬ್ಯಾಟ್ರಿ ಅಂಗಡಿಯವರಿಗೆ ಮಾರಾಟ ಮಾಡಿದಾರೆ ಅಂತಂದು ನನಗೆ ತಿಳಿದು ಬಂದಿದೆ ಸರ್.
ಅಂದರೆ ಈಗ ಇಲ್ಲಿ ಈ ಒಂದು ಬ್ಯಾಟ್ರಿ ಶಿಫ್ಟಿಂಗ್ ನಡೀತಿರ್ಬೇಕಾದ್ರೆ ಏನು ಯಾರು ಯಾರ್ಯಾರು ಅಂದರೆ ಇಲ್ಲಿ ಸರ್ಕಾರಿ ಆಸ್ಪತ್ರೆ ಮುಖ್ಯ ವೈದ್ಯಾಧಿಕಾರಿ ಇದ್ದ ಅಥವಾ ಬೇರೆ ಯಾರಾದರೂ ಮತ್ತು ಡಿ ಗ್ರೂಪ್ ನೌಕರರು ಏನಾದರೂ ಭಾಗವಹಿಸಿದ್ರಾ?
ಹಾಂ.
ಯಾವ ರೀತಿ ಇಲ್ಲಿ ಶಿಫ್ಟಿಂಗ್ ಆಗೋಕೆ ಯಾರು ಇಲ್ಲಿ ಪರವಾನಗಿ ಕೊಟ್ಟಿದ್ದು ಮತ್ತು ಯಾಕೆ ಇದನ್ನು ಶಿಫ್ಟ್ ಮಾಡ್ತಾ ಇದ್ದೀರಿ ಅನ್ನೋಂಥ ಕಾರಣ ಏನಿದೆ ಅಂತ?
ಸರ್, ನಾನು ಬಂದಿದ್ದಿಲ್ಲಿ ಡಿ ಗ್ರೂಪ್ದವರಿಗೆ ಇಲ್ಲಿ ಅವಾಚ್ಯ ಶಬ್ದಗಳಿಂದ ಪದೇ ಪದೇ ಇಲ್ಲಿ ಟಾರ್ಚರ್ ಕೊಡ್ತಾ.